Hi friends, welcome back to my channel Chaithra Prapancha V K C. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಮೆಜೆಸ್ಟಿಕಲ್ಲಿರೋ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾನು ಹಾಗೆ ಒಂದು ವೀಡಿಯೋನ ಕ್ಲಿಕ್ ಮಾಡಿಕೊಂಡೆ. ಇದೇ ಮೆಜೆಸ್ಟಿಕ್ಕು ನೋಡಿ, ಎಷ್ಟು ಗಾಡಿಗಳು ಓಡಾಡ್ತಾ ಇದ್ದಾವೆ. ನಮ್ಮಮ್ಮ ಮುಂದೆ ಹೋಗ್ತಾ ಇದ್ದಾರೆ, ಈ ಕಡೆ ಬಸ್ಗಳು. ಎಷ್ಟು ಟ್ರಾಫಿಕ್ಕು ಅಂತ ಅಂದರೆ ಅಷ್ಟು ಟ್ರಾಫಿಕ್ ಇತ್ತು ಇವತ್ತು. ಸೊ ಹಾಗೆ ಹೋಗ್ತಾ ಇದೆಲ್ಲ ಅಂಗಡಿದು ಸುಮ್ಮನೆ ಹಾಗೆ ಶೂಟ್ ಮಾಡಿಕೊಂಡೆ, ಡ್ರೆಸ್ಸಸ್ದು ಎಲ್ಲ. ಎಷ್ಟು ಕಷ್ಟಪಡ್ತಾರೆ ಅಲ್ಲ, ಜೀವನ ಅಂದರೆ ಎಷ್ಟು ಕಷ್ಟ ಇರುತ್ತೆ ಒಬ್ಬ ಮನುಷ್ಯಂಗೆ. ಈಗ ನಾನು ಅಣ್ಣಮ್ಮ ದೇವಸ್ಥಾನದಲ್ಲಿ ಇರೋ ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. ಫ್ರೈಡೇ ಆಗಿತ್ತು ನಾವು ಹೋಗಿದ್ದು. ಎಷ್ಟು ಜನ ಇದ್ದರು ಅಂದರೆ ಸಖತ್ತು ಜನ ಬಂದಿದ್ದರು ಪೂಜೆಗೆ. ಹಾಗೂ ದೇವಸ್ಥಾನದಲ್ಲಿ ದೇವ್ರುಗಳ್ನ ತೊಗೊಂಡು ಹೋಗ್ತಾಯಿದ್ರು. ಈ ಕೆಲವು ಕಡೆ ಎಲ್ಲ ಅಣ್ಣಮ್ಮನ ಜಾತ್ರೆ ಅಂತ ಮಾಡ್ತಾರಲ್ಲ, ಅಲ್ಲಿ ಕೂರ್ಸೋದಕ್ಕೆ ಅಂತ ಅಣ್ಣಮ್ಮ ದೇವ್ರನ್ನ ತೊಗೊಂಡು ಹೋಗ್ತಾರಲ್ಲ, ಅವ್ರು ಬಂದು ಅಣ್ಣಮ್ಮ ದೇವ್ರಿಗೆ ಡೆಕೋರೇಷನ್ ಮಾಡ್ತಾರೆ. ಸೊ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ದೇವಸ್ಥಾನದಲ್ಲೇ ಇದ್ಬಿಡೋಣ ಅನ್ನೋ ಅಷ್ಟು ಡೆಕೋರೇಷನ್ ಮಾಡ್ತಾಯಿದ್ರು. ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ದೇವ್ರುಗಳು. ಇವೆಲ್ಲ ಸೈಡಲ್ಲಿ ಕೂರಿಸಿದ್ರಲ್ಲ, ಹಾಗೆ ಒಂದು ವೀಡಿಯೋ ಕ್ಲಿಕ್ ಮಾಡಿಕೊಂಡೆ. ಸೊ ಫೈನಲಿ ದೇವ್ರ ದರ್ಶನ ಆಯಿತು ನಮಗೆ. ದೇವ್ರ ದರ್ಶನ ಮುಗಿಸಿ ನನಗೊಂಚೂರು ಬ್ಯಾಂಕ್ ಕೆಲಸ ಆಯಿತು ಅಂತ ಹೋಗ್ತಾ ಇದ್ದೆ. ಇದು ನಮ್ಮಪ್ಪ ಕೆಲಸ ಮಾಡ್ತಾಯಿದ್ದಿದ್ದು ಹೋಟೆಲು, ಹೋಟೆಲ್ ಸುಪ್ರಭಾತ ಅಂತ ಲಿಫ್ಟ್ ಆಪ್ರೇಟರಾಗಿ ವರ್ಕ್ ಮಾಡ್ತಾಯಿದ್ರು. ಈಗ ಬ್ಯಾಂಕಿಗೆ ಅಂತ ಬಂದೆ. ಇಲ್ಲಿ ಲಂಚ್ ಬ್ರೇಕ್ ಇತ್ತು ಅಂತ ಎಲ್ಲ ಲಂಚ್ ಬ್ರೇಕಲ್ಲಿ ಬ್ಯುಸಿಯಾಗಿದ್ದರು. ಸೊ ಹಾಗೆ ಕೂತ್ಕೊಂಡು ನಾನೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ, ಒಂಚೂರು ಕೆಲಸ ಇತ್ತು, ಸೊ ಬಂದಿದ್ದೆ. ನೆಕ್ಸ್ಟು ಅದು ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆಗಬೇಕಾದ್ರೆ ಹಾಗೆ ಒಂದು ಮೆಜೆಸ್ಟಿಕ್ದು ವ್ಯೂ ತೊಗೊಂಡೆ. ನಾವು ಮನೆಯಿಂದ ನೋಡ್ಕೊಂಡು ಆ ಕಡೆ ಈ ಕಡೆ ಹೋಗ್ತಾಯಿದ್ರು. ನೆಕ್ಸ್ಟ್ ಬಂದು ನಾವಿಲ್ಲಿ ಸುಂಕದಕಟ್ಟೆ ಹತ್ರ ಹೋಗ್ತಾಯಿದ್ದೀವಿ. ಸುಂಕದಕಟ್ಟೆಯಲ್ಲಿ ಹಾಗೆ ಹೇಗಿದ್ರು ಬಂದಿದ್ವಲ್ಲ, ಹಾಗೆ ಒಂಚೂರು ತರಕಾರಿ ತೊಗೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ನಾನು, ನಮ್ಮಮ್ಮ, ನನ್ನ ಮಗಳು. ನಮ್ಮಮ್ಮ ಮುಂದೆ ಎತ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಮಗಳನ್ನ, ನಾನು ಹಾಗೆ ವೀಡಿಯೋ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಲ್ಲೊಂದು ಕೋತಿ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಕೋತಿ ಎಷ್ಟು ಆಟ ಆಡುತ್ತೆ ಗೊತ್ತಾ ಅದು. ಅಲ್ಲಿರೋ ಜನಗಳಿಗೆ, ಅಲ್ಲಿರೋ ಅಷ್ಟು ಜನಗಳಿಗೆ ತೊಂದರೆ ಕೊಡುತ್ತೆ. ಹಾಗೆ ನಾವೀಗ ಮುಗಿಸ್ಕೊಂಡು ಶ ತರಕಾರಿ ಎಲ್ಲ ತೊಗೊಂಡು ಸೊ ಈಗ ಮನೆ ಕಡೆಗೆ ಹೊರಟಿದ್ದೀವಿ. ಇದು ನನ್ನ ಶುಕ್ರವಾರದ ದಿನ ಆಗಿತ್ತು. ಸೊ ಫ್ರೆಂಡ್ಸ್, ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. Thank you.